ನಮಸ್ಕಾರ ನ್ಯೂಸ್ ನೈನ್ ಟೂಗೆ ಸ್ವಾಗತ ನಾನು ಇಸ್ಮಾಯಿಲ್ ಮುಲ್ಲ ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ ಮರೇಗುದ್ದಿಯಲ್ಲಿ ಇಪ್ಪತ್ತೆರಡನೇ ಸಾವಯವ ಕೃಷಿ ಮೇಳ ನಡೆಯಿತು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೇಗುದ್ದಿ ಗ್ರಾಮದ ಶ್ರೀ ಅಡವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಇಪ್ಪತ್ತೆರಡನೇ ಸಾವಯವ ಕೃಷಿ ಮೇಳ ನಡೆಯಿತು ಈ ಕಾರ್ಯಕ್ರಮವನ್ನು ಶ್ರೀ ಅಡವಿಸಿದ್ದೇಶ್ವರ ದೇವಸ್ಥಾನದ ಬಯಲು ಜಾಗದಲ್ಲಿ ಹಮ್ಮಿಕೊಂಡಿರುವ ಇಪ್ಪತ್ತೆರಡನೇ ಕೃಷಿ ಮೇಳವನ್ನು ಶ್ರೀ ಗುರುಪಾದೇಶ್ವರ ಮಹಾಸ್ವಾಮಿಗಳು ಸಸಿಗೆ ನೀರು ಹಣಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಂತರ ಉತ್ತಮ ಕೃಷಿಕರಿಗೆ ಸಾಧಕರಿಗೆ ಸನ್ಮಾನ ಸಮಾರಂಭ ನಡೆಯಿತು ಈ ಕೃಷಿಗೆ ಒತ್ತು ಕೊಟ್ಟು ಈ ಶಿಕ್ಷಕ ವೃತ್ತಿ ತೊರೆದು ಕೃಷಿಯಲ್ಲಿ ಸಕ್ಸಸ್ ಆಗಿರುವ ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ರೈತ ಮಹಿಳೆ ಸವಿತಾ ಗಂಡ ಉಮೇಶ ನಾಗರೆಡ್ಡಿ ಈ ದಂಪತಿಳಿಗೆ ಹಾಗೂ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೂಡೂರ ಬಾಳಪ್ಪ ಬೆಳಕೂಡು ಪ್ರೇಮ ಗಾಣಗೇರ ಪ್ರಶಾಂತ ನಾಯಕ ಅಡಿವೆಪ್ಪ ಬೂಗಿ ರಾವತ್ ದರ್ಗಾ ಸಂದೀಪ ಪಾಟೀಲ್ ಬುಗಟಿ ಇವರಿಗೂ ಹಸ ಶ್ರೀ ಗುರುಪಾದೇಶ್ವರ ಮಹಾಸ್ವಾಮಿಗಳು ರವರು ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಉತ್ತಮ ಕೃಷಿಕರನ್ನು ಆಯ್ಕೆ ಮಾಡಿ ಈ ಸನ್ಮಾನಿತರಿಗೆ ಶ್ರೀಗಳವರು ಸನ್ಮಾನಿಸಿದರು ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿಗಳಾದ ಕೆ ಎಂ ಎಸ್ ಎಂಎಸ್ಬುಜರು ಶಂಕರರಾವ್ ಪವಾರ್ ಕೆಎ ಜಮಖಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಣಮಂತಗುಡಿ ಉಪಾಧ್ಯಕ್ಷಿ ವಿಜಯಲಕ್ಷ್ಮಿ ನಾವ ಕಿಡಿಒ ಪುಷ್ಪಾ ಕಾಟಗಲ್ ಉದಯಕುಮಾರ ಬಾಪುರೆ ಇತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ನ್ಯೂಸ್ ತೊಂಬತ್ತೆರಡು ಜಮಖಂಡಿ ಸುಮ್ನಾಥ ಸುಮ್ನಾಥಿ ಮಾಡ ಸುಮಾರು ಮರು ಸುಮಾರು ಜನ ಹೊಡೆ ಗದಗ ಜಿಲ್ಲೆ ಕೋಟಿ ಹುಂಚಿದ್ ಗ್ರಾಮದಾಗ ಎಪ್ಪತ್ ಸಾವಿರ ರೂಪಾಯಿ ಒಂದೂರು ಎಪ್ಪತ್ ಸಾವಿರದ ಒಂದೂರು ದಾಖಲೆ ತಲೆ ಮಾಡಿದ್ರು ಅವರು ಆ ಬೆಳೆ ಮುರಿದು ಎಪ್ಪತ್ತ್ಮೂರು ಸಾವಿರ ರೂಪಾಯಿ ರೇಟ್ ಆಯಿತು ಒಂದು ಕೆಟಲಿಗೆ ಸಾವಿರ ಅಂದ್ರೆ ಇವತ್ತು ಒಬ್ಬ ಇವತ್ತು ಏನೈತೆ ಅಂದ್ರೆ ಇವತ್ತು ಸಲ್ತಾನ ರೆಡ್ಡಿ ಉಮೇಶ್ ನಾಗರೈ ಇವ್ ಏನದಾರಲ್ಲ ಇವು ದಂಪತಿಗಳು ಏನದಾರಲ್ಲ ಆ ದಂಪತಿ ಬೆಳೆದಿದ್ದವ್ರು ಇವತ್ತು ಆ ದಾಖಲೆ ಹೆಣ್ಮಕ್ ಉದಾಹರಣ್ರ ನಾವು ಗಂಡ್ಮಕ್ಳು ಅದಾರ ಏನೈತಿ ಇವತ್ತು ಗಂಡ ಸರ್ ಅದಾರ ಮನೆ ಏನೈತಿ ಬಸ್ ಸ್ಟ್ಯಾಂಡಿಗೆ ಆಟ ಪರಿಹಾರ ಸರ್ಕಾರ ಪರಿಹಾರ ನೋಡ್ತು ಹೋಗ್ತಾ ಸರ್ಕಾರ ಪರಿಹಾರ ನೋಡಂತ ವ್ಯವಸ್ಥೆ ಇರಬಾರ್ದು ನಾ ಹೇಳಿದ್ ಒಂದು ಮಾತು ಬರಗಾಲ ಇವತ್ತು ಬರಗಾಲ ಐತಿ ನಮ್ ಕೊಪ್ಪಳ ಜಿಲ್ಲೆ ಇವತ್ತು ಯಲಬುರ್ಗ ತಾಲೂಕು ಬರಗಲ ಬರಗಲ ಬರಗ ಬರದ ನಾಡು ಅಂತ ಯಲಬುರ್ಗ ಅಂತ ಇವತ್ತು ರಾಜ್ಯದಲ್ಲಿ ಹೆಸರೈತಿ ನಿಮ್ಗೆ ಗೊತ್ತಿದ್ದ ವಿಷಯ ರಾಜ್ಯದಾಗ ಜನರಿಗೆ ಏನು ನಿಮ್ಗೆ ಹೇಳೋಂಥ ವಿಷಯ ಇಲ್ಲ ಅದು ಗೊತ್ತೈತಿ ಅದು ಗೊತ್ತಿದ್ರು ನೀವು ಇವತ್ತಿನ ಕಾಲಕ್ಕೆ ಇವತ್ತು ಪರ ಐತೆ ಅಂತಂದ್ರೆ ಬರದಾಗ ಇವತ್ತು ಏನ್ ಗೊತ್ತಂದ್ರ ಅಂತ ಬರದಾಗ ಗೊತ್ತು ಹೊಲ್ದಕ್ಕೆ ಹೋದ್ರೆ ಇವತ್ತು ಇಷ್ಟೆಲ್ಲ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿನಿ ಐತೆ ನೀವು ನೀವ್ ಮಾಡೀನಿ ನನಗೆ ಭಾಳ ಬಹಳ ಲಾಸ್ ಆಗಿದೆ ಎಪ್ಪತ್ ಮೂರು ಸಾವಿರ ರೂಪಾಯಿ ರೇಟ್ ಅಂದ ಮಾಡಿ ಇಡೀ ರಾಜ್ಯಕ್ಕೆ ದಾಖಲೆಯನ್ನು ಮಾಡಿದ್ದೀವಿ ಅದೇ ರೀತಿ ಈ ಸಲ ಎರಡ್ ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಲ್ಕರಲ್ಲಿ ಅತಿ ಬರಗಾಲದಿಂದ ಕೂಡ್ತಕ್ಕಂಥ ಜಿಲ್ಲೆ ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ಅಂದ್ರೆ ದನಗಳನ್ನು ತಗೊಂಡು ಬೇರೆ ಜಿಲ್ಲೆಗೆ ಹೋಗ್ಯಾರ ಮೇವುಗಳು ಇಲ್ಲದಕ್ಕ ನೀರ್ ಇಲ್ಲದಕ್ಕ ಬೇರೆ ಜಿಲ್ಲೆಕ್ಕೂ ಹೋಗ್ಯಾರ ಅಂತವರಲ್ಲಿ ಸಾಯುವ ಕೃಷಿಯನ್ನ ಮಾಡಿ ನಾವು ಹದಿನೈದು ಕ್ವಿಂಟಲ್ ಇನ್ನೂ ಇಪ್ಪತ್ತು ಕ್ವಿಂಟಲ್ವರೆಗೆ ಮೆಣಸಿನ್ಕಾಯಿ ಬೆಳಿತಾ ಇದೀವಿ ಅದಕ್ಕೆ ಏನಪ್ಪ ಕಾರಣ ಅಂದ್ರೆ ನಮ್ಮ ಗುರುಪಾದೇಶ್ವರ ನಿರ್ಪಾದೇಶ್ವರ ಆಶೀರ್ವಾದ ಮೇಲೆ ನನಗೆ ಸಾಕಷ್ಟು ಕೃಷಿಗಳ ಬಗ್ಗೆ ಅಥವಾ ವಕೀಲ ಬಗ್ಗೆ ಹುಮ್ಮಸ್ ತಂದಿದಂತವ್ರೆ ಪೂಜರು ಇವತ್ ನಾನು ಈ ಮೇಲೆ ಬಂದಿದ್ದೀನಿ ಅಂತಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದಂತ ಅಂದಪ್ಪ ಕೋಳೂರವರು ಗುರುಪಾದೇಶ್ವರ ಮಹಾತ್ರಿಗಳು ನಮ್ಮ ಪತಿಯವರು ಎಲ್ಲರದಿಂದನೂ ಕೂಡ ನಾನು ಒಂದು ಮಳೆ ಆಶ್ರಿತ ಪ್ರದೇಶದಲ್ಲಿ ಉತ್ತಮವಾದಂತ ಗುಣಮಟ್ಟ ಕ್ವಾಲ್ಟಿಯನ್ನು ಮೆಣಸಿನ್ಕಾಯನ್ನು ಬೆಳೆದು ಇದೆ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಇಡೀ ಭಾರತ ದೇಶಕ್ಕೆ ನೀನು ಪರಿಚಯಿಸುವಂತ ಶಕ್ತಿ ನಮ್ಮ ಎಕರೆ ನಿಮ್ಮ ಭೂಮಿ ಒಳಗೆ ಎಕರೆಗನ್ನು ನಲವತ್ತು ಸಾವಿರ ಕಬ್ಬು ಇರುವಾಗ ಮಾತ್ರ ನೋಡ್ಕೋಬೇಕು ಒಂದು ಲಕ್ಷ ಗಂಟೆ ಕಬ್ಬಿನ ಮರಿ ಬಂದ್ರೆ ಏನೂ ಉಪಯೋಗ ಇಲ್ಲ